ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ರಾತ್ರಿ ಪೂರ್ತಿ ಜ್ವರದಿಂದ ಬಳಲುತ್ತಿದ್ದ ವೇದಾಂತ್ನನ್ನು ನೋಡಿಕೊಂಡಿದ್ದರಿಂದ ಸನ್ನಿಧಿ ತುಂಬ ಬಳಲಿಬಿಟ್ಟಿದ್ದಳು. ಪಾಪ ಅವನೆದೆಯಲ್ಲಿ ತಲೆಯಿಟ್ಟವಳಿಗೆ ಅಲ್ಲೇ ನಿದ್ದೆ ಬಂದು ಬಿಟ್ಟಿತ್ತು. ಕುಸುಮಾಗೆ ಸನ್ನಿಧಿ ಅವನಿಗೆ ಕಾಫಿ ತಂದಿದ್ದು ಗೊತ್ತೇ ಇರಲಿಲ್ಲ. ಅವರು ಕಾಫಿಯೊಂದಿಗೆ ರೂಮ್ಗೆ ಬಂದಾಗ ಸೊಸೆ ಮಗನ ಎದೆಯಲ್ಲಿ ತಲೆಯಿಟ್ಟು ಮಲಗಿ ನಿದ್ರಿಸುವುದನ್ನು ಕಂಡಾಗ ಅವರು ತುಸು ಅಸಮಾಧಾನಗೊಂಡು, ಅಯ್ಯೋ ಅವಳು ಇಲ್ಲಿ ಏನು ಮಾಡ್ತಾ ಇದ್ದಾಳೆ, ರೂಮಲ್ಲಿ ಮಲಗಿ ನಿದ್ದೆ ಮಾಡೋದು ಬಿಟ್ಟು ಇಲ್ಲಿ ಯಾಕೆ ಬಂದಿದ್ದಾಳೆ, ನಿಂಗೆ ನಿನ್ನೆ ರಾತ್ರಿ ಜ್ವರ ಬರ್ತಾ ಇತ್ತು ಅಂತ ಹೇಳಿದವಳಿಗೆ ನಿನ್ನಿಂದ ದೂರ ಇರಬೇಕು ಅಂತ ಗೊತ್ತಿಲ್ವಂತ, ಅವಳು ಈಗ ತುಂಬ ವೀಕ್ ಆಗಿದ್ದಾಳೆ, ಒಂದು ವೇಳೆ ನಿನ್ನಿಂದ ಅವಳಿಗೆ ಜ್ವರ ಬಂದರೆ ಮಕ್ಕಳಿಗೂ ಬರುವ ಸಾಧ್ಯತೆ ಇದೆಯಲ್ಲ ಎಂದು ಅವರು ತುಸು ಅಸಮಾಧಾನದಿಂದ ಹೇಳಿದಾಗ, ಅಮ್ಮ ನನಗೆ ಪೇಯ್ನ್ಗೆ ಜ್ವರ ಬಂದಿರೋದು, ಪಾಪ ರಾತ್ರಿ ಪೂರ ನಿದ್ದೆಗೆಟ್ಟು ನನ್ನ ನೋಡ್ಕೊಂಡಿದ್ದಾಳೆ, ಮೊದಲೇ ನೊಂದಿರುವ ಜೀವ ಇಲ್ಲಿ ನಿದ್ದೆ ಮಾಡಿದರೆ ಏನಾಯ್ತಂತೆ, ಅವಳನ್ನು ಏನೂ ಹೇಳಬೇಡ ಎನ್ನುತ್ತಾ ಅವಳನ್ನು ಮತ್ತು ತನ್ನ ಎದೆಗೆ ಒತ್ತಿ ಹಿಡಿದುಕೊಂಡ ವೇದಾಂತ್ ಅವಳನ್ನು ಎಬ್ಬಿಸ ಹೊರಟ ತಾಯಿಯನ್ನು ತಡೆದಿದ್ದ. ಪಾಪ ಸನ್ನಿಧಿಗೆ ಎಷ್ಟು ಆಯಾಸವಾಗಿತ್ತೆಂದರೆ ಅವರಿಬ್ಬರ ಸಂಭಾಷಣೆಗೆ ಕೂಡ ಅವಳಿಗೆ ಎಚ್ಚರವೇ ಆಗಿರಲಿಲ್ಲ. ಮಗುವಿನಂತೆ ಮಲಗಿ ನಿದ್ರಿಸುತ್ತಿದ್ದವಳ ಮುಂಗುರುಳು ನೇವರಿಸಿ ಅವಳ ಹಣೆಗೆ ಹೂಮುತ್ತನ್ನಿತ್ತು ವೇದಾಂತ್ ವಾಶ್ರೂಮ್ಗೆ ಹೊರಟ. ಅಂದು ಮಕ್ಕಳಿಬ್ಬರಿಗೆ ಎರಡನೆಯ ಡೋಸ್ ಹೆಪಟೈಟಿಸ್ ಬಿ ವ್ಯಾಕ್ಸಿನೇಷನ್ ಕೊಡಬೇಕಾಗಿತ್ತು. ಅಂದು ಬೆಳಗ್ಗೆ ಸನ್ನಿಧಿ, ವೇದಾಂತ್ ಮತ್ತು ಕುಸುಮ ಮೂವರು ಮಕ್ಕಳನ್ನು ಕರೆದುಕೊಂಡು ವ್ಯಾಕ್ಸಿನೇಷನ್ಗೆ ಹೋಗುವುದು ಎಂದು ನಿರ್ಧರಿಸಲಾಗಿತ್ತು. ಸಾನುಗೆ ಹಾಸ್ಪಿಟಲ್ಗೆ ಹೋಗಲು ಏಕೋ ಹಿಂಜರಿಕೆ. ಅವಳು ಸಮಯ ಸಾಧಿಸಿ ವೇದಾಂತ್ ಒಬ್ಬನೇ ಸಿಕ್ಕಾಗ ಅವನ ಬಳಿ ಹೇಳಿದಳು, ವೇದಾಂತ್ ನಾನೀಗ ನಿಮ್ಮ ಜೊತೆ ಬರಲೇಬೇಕಾ? ನೀನು ಮತ್ತು ಅಮ್ಮ ಇಬ್ಬರು ಮಕ್ಕಳನ್ನು ಕರ್ಕೊಂಡು ಹೋಗಿ ಆಗ್ದಾ? ತಾನು ಬೇಕಾದರೆ ಇಂಜೆಕ್ಷನ್ ಚುಚ್ಚಿಸಿಕೊಳ್ಳಲು ರೆಡಿ ಇದ್ದಳು. ಆದರೆ ತನ್ನ ಮುದ್ದಿನ ಮಕ್ಕಳು ಅವಳಿಂದ ಸಾಧ್ಯವಿಲ್ಲ. ಯಾಕೆ ಸಾನು ಬರಲ್ಲ ಅಂತ ಹೇಳ್ತೀಯಾ? ನಿಂಗೆ ಸೊಂಟ ನೋವೇನಾದರೂ ಇದೆಯಾ? ವೇದಾಂತ್ ಆತಂಕದಿಂದ ಪ್ರಶ್ನಿಸಿದ. ಅವಳಿಗೇನಾದರೂ ಅಸೌಖ್ಯತೆ ಇದ್ದು ಬರುವುದಿಲ್ಲವೇನೋ ಎಂದುಕೊಂಡಿದ್ದ. ಮುಂದಿನ ಸಂಚಿಕೆಯಲ್ಲಿ ನಿರೀಕ್ಷಿಸಿ. Thank you for watching.